ಹಾಯ್ ಎಲ್ರಿಗೂ, welcome back to Anitha YouTube channel. ಬನ್ನಿ, ಇವತ್ತು ನಾವು ನಂದಿ ಬೆಟ್ಟನ ನೋಡೋಕೆ ಹೋಗೋಣ.
ನೀವು ಪ್ರಕೃತಿಯಲ್ಲಿ ಕಳೆದೋಗಬೇಕು ಅಂದರೆ ಈ ನಂದಿ ಬೆಟ್ಟವನ್ನು ಒಂದು ಸಾರಿ ವಿಸಿಟ್ ಮಾಡಿ. ನಮ್ಮ ಕರ್ನಾಟಕದಲ್ಲೇ the most beautiful tourist place ಇದು. ಸದಾಕಾಲ ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಈ ನಂದಿ ಬೆಟ್ಟದ ಪ್ರಕೃತಿ ಪರಿಸರ ನೋಡೋಕ್ಕೆ ತುಂಬ ಸೊಗಸಾಗಿದೆ. ನಾನಿವತ್ತು ಈ ನಂದಿ ಬೆಟ್ಟದ ಬಗ್ಗೆ ನನಗೆ ಗೊತ್ತಿರುವಷ್ಟು ಸಂಪೂರ್ಣ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ನಾವೀಗ ನಂದಿ ಬೆಟ್ಟದ ಎಂಟ್ರಾನ್ಸ್ ಕೋಟೆಯ ಗೋಡೆಯನ್ನು ನೋಡ್ತಾ ಇದ್ದೀವಿ. ಈ ಕೋಟೆಯ ಗೋಡೆಯಿಂದ ನಾವು ಮುಂದೆ ಹೋಗಬೇಕು. ಈ ರೀತಿ ಈ ಆರ್ಚ್ ಒಳಗಡೆ ಎಂಟ್ರಿ ಆಗಬೇಕು. ಎಂಟ್ರಿ ಆಗ್ತಿದ್ದಂಗೆ ಲೆಫ್ಟ್ ಸೈಡ್ಗೆ ಒಂದು ಕಲ್ಲಿನ ಕಟ್ಟಡದ ಹಿಂದೆ ನಮಗೆ ನೋಡಿ ಈ ರೀತಿ ಹಳೆಯ ಗೋಡೆ ನಮಗೆ ಕಾಣಿಸುತ್ತೆ. 1791 ಅಕ್ಟೋಬರ್ 19ರಂದು ಲಾರ್ಡ್ ಕಾರ್ನ್ವಾಲಿಸ್ನ ಮೇಜರ್ ಆಗಿದ್ದ ಲಾರ್ಡ್ ಗೌಡಿ ಈ ಗೋಡೆಯನ್ನು ಹೊಡ್ಕೊಂಡು ಒಳಗಡೆಗೆ ಬಂದು ಟಿಪ್ಪು ಸುಲ್ತಾನನ ವಶದಲ್ಲಿದ್ದ ಈ ನಂದಿದುರ್ಗವನ್ನು ಸುಮಾರು 3 ವಾರಗಳ ಕಾಲ ಯುದ್ಧ ಮಾಡಿ ಕೊನೆಗೂ ಬ್ರಿಟಿಷ್ ಸೈನ್ಯ ನಂದಿದುರ್ಗವನ್ನು ವಶಪಡಿಸಿಕೊಂಡು 1947ರವರೆಗೂ ಬ್ರಿಟಿಷರು ಈ ಸುಂದರ ತಾಣವನ್ನು ಎಂಜಾಯ್ ಮಾಡ್ತಾರೆ. ಬನ್ನಿ, ನಾವೀಗ ನಂದಿ ಬೆಟ್ಟದ ಒಳಗಡೆ ಹೋಗೋಣ. ಹೋಗಿ ಏನೇನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ನೋಡಿ, ಇದೇ ನಂದಿ ಬೆಟ್ಟದ ಒಳಗಡೆಗೆ ಹೋಗುವಂಥ ಎಂಟ್ರಾನ್ಸ್ ಇದು. ಎಂಟ್ರಾನ್ಸಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ತಿದ್ದಂಗೆ ನಮಗೆ ಲೆಫ್ಟ್ ಸೈಡ್ಗೆ ಒಂದು ಸಣ್ಣ ಬೋರ್ಡ್ ಕಾಣ್ತಿದೆ ನೋಡಿ ಇಲ್ಲಿ. ಇದು ಟಿಪ್ಪು ಸುಲ್ತಾನ್ ವಸತಿ ಗೃಹ. ಅಂದರೆ ಬೇಸಿಗೆ ಟೈಮಲ್ಲಿ ಟಿಪ್ಪು ಸುಲ್ತಾನ್ ಅವರು ನೋಡಿ ಈ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇಲ್ಲಿಗೆ ಬಂದು ಸ್ಟೇ ಇದ್ದು ರೆಸ್ಟ್ ಮಾಡಿ ಹೋಗ್ತಾ ಇದ್ರಂತೆ. ಅದರಿಂದ ಇದನ್ನು ಟಿಪ್ಪು ಸುಲ್ತಾನ್ ವಸತಿ ಗೃಹ ಅಂತ ಹೇಳ್ತಾರೆ. ಇವತ್ತಿಗೂ ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗ ಮುಂದೆ ನೋಡೋದಾದರೆ ಅಮೃತ ಸರೋವರ. ಈ ಅಮೃತ ಸರೋವರನ ಸರ್ ಮಿರ್ಜಾ ಇಸ್ಮಾಯಿಲ್ರವರು ಮೈಸೂರಿನ ದಿವಾನ್ರಾಗಿದ್ದಂಥ ಕಾಲದಲ್ಲಿ 1936 ಫೆಬ್ರವರಿ 22ರಂದು ಸರೋವರವನ್ನು ಕಟ್ಟಿಸ್ತಾರೆ. ಈ ಸರೋವರ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇವತ್ತಿಗೂ ಇದರಲ್ಲಿ ನೀರಿದೆ, ನೀರಲ್ಲಿ ಮೀನುಗಳನ್ನು ಸಾಕಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ನಂದಿ ಬೆಟ್ಟದ ಮೊದಲನೇ ವ್ಯೂ ಪಾಯಿಂಟ್ ಇದು. ಈ ವ್ಯೂ ಪಾಯಿಂಟಲ್ಲಿ ನಾವು ನಿಂತು ನೋಡೋಣ ಬನ್ನಿ, ವ್ಯೂ ಹೇಗೆ ಕಾಣುತ್ತೆ ಅಂತ ನೀವೇ ನೋಡಿ. ನೀವು ನೋಡ್ತಾ ಇರ್ಬೋದು ಏನು ಸೂಪರಾಗಿ ಕಾಣಿಸ್ತಿದೆ ಅಂತ.
ಈ ವ್ಯೂ ಅಂತೂ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಈಗ ಮುಂದೆ ಹೋದರೆ ನಮಗೆ ಟಿಪ್ಪು ಡ್ರಾಪ್ ಮತ್ತು ಅರ್ಕಾವತಿ ನದಿಯ ಮೂಲ ಸಿಗುತ್ತೆ. ನೋಡಿ, ಈ ರೂಟಲ್ಲಿ ನಡ್ಕೊಂಡು ಕಾಡಿನ ಒಳಗಡೆಗೆ ನಡ್ಕೊಂಡು ಹೋಗ್ತಾ ಇದ್ದರೆ ನಮಗೆ ಕಾಣುತ್ತೆ ಅರ್ಕಾವತಿ ನದಿಯ ಮೂಲ. ಇದೇ ನೋಡಿ ಅರ್ಕಾವತಿಯ ಉಗಮ ಸ್ಥಾನ. ಇದೊಂದೇ ಅಲ್ಲ, ಇಲ್ಲಿ ಅರ್ಕಾವತಿನ ಹೊರತುಪಡಿಸಿ ಇನ್ನೂ 5 ನದಿಗಳು ಇದೇ ನಂದಿ ಬೆಟ್ಟದಲ್ಲಿ ಹುಟ್ಟಿ ಬೇರೆ ಬೇರೆ ಕಡೆಗಳಿಗೆ ಹರಿದು ಕೊನೆಗೆ ನದಿಗಳನ್ನು ಸೇರ್ತವೆ. ಇನ್ನುಳಿದ 5 ನದಿಗಳು ಯಾವುವು ಅಂದರೆ ಪೆನ್ನಾರ್ ನದಿ, ಪಾಲಾರ್ ನದಿ, ಚಿತ್ರಾವತಿ ನದಿ, ಪಾಪಾಗ್ನಿ ನದಿ, ದಕ್ಷಿಣ ಪಿನಾಕಿನಿ ನದಿ. ಇವೇ 6 ನದಿಗಳು. ಈಗ ಮುಂದೆ ಹೋಗೋಣ ಬನ್ನಿ ಟಿಪ್ಪು ಡ್ರಾಪ್ಗೆ. ಟಿಪ್ಪು ಆಳ್ವಿಕೆ ಕಾಲದಲ್ಲಿ ಯಾರಾದರೂ ಕ್ಷಮಿಸೋಕ್ಕಾಗದೇ ಇರೋವಂಥ ತಪ್ಪು ಮಾಡಿದ್ರೆ ಅವರನ್ನು ಈ ಪ್ಲೇಸಿಗೆ ಕರ್ಕೊಂಡು ಬಂದು ಇಲ್ಲಿಂದ ಕೆಳಗಡೆಗೆ ತಳ್ಳಿಬಿಡ್ತಿದ್ರಂತೆ. ಇಲ್ಲಿಂದ ಕೆಳಗಡೆ ಬಿದ್ದ ವ್ಯಕ್ತಿ ಡೈರೆಕ್ಟ್ ಶಿವನ ಪಾದ ಸೇರ್ಕೊಳ್ತಿದ್ರಂತೆ. ಈಗ ಮುಂದೆ ಹೋಗೋಣ ಬನ್ನಿ. ಮುಂದೆ ಹೋದರೆ ನಮಗೆ ಸಿಗುವಂಥ ಪ್ಲೇಸ್ ಸನ್ಸೆಟ್ ವ್ಯೂ ಪಾಯಿಂಟ್. ನೋಡಿ, ಈ ಪ್ಲೇಸಲ್ಲಿ ನಾವು ಆರಾಮಾಗಿ ಕೂತ್ಕೊಂಡು ತುಂಬ ಚೆನ್ನಾಗಿ ಕಾಣುವಂಥ ಸನ್ಸೆಟ್ಟನ್ನು ನಾವು ಫೀಲ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಇನ್ನೂ ತುಂಬ ಚೆನ್ನಾಗಿ ವ್ಯೂ ಕಾಣಬೇಕು ಅಂತ ನಂದಿ ಬೆಟ್ಟದಲ್ಲಿ ಈ ಥರ ವ್ಯೂ ಟೆಂಟ್ಸನ್ನು ಕೂಡ ಹಾಕಿದ್ದಾರೆ. ಈ ಟೆಂಟ್ಸಲ್ಲಿ ನಿಂತ್ಕೊಂಡು ನಾವು ವ್ಯೂವನ್ನು ಈ ಥರ ಫೀಲ್ ಮಾಡ್ಬೋದು. ನೋಡಿ, ಆ ಟೆಂಟಲ್ಲಿ ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕೆ ಮಾತ್ರ. ನೆಕ್ಸ್ಟ್ ನೋಡೋದಾದರೆ ನಾವು ಇಲ್ಲಿ ಬರುವಂಥ ಟೂರಿಸ್ಟ್ಗಳ ಸೇಫ್ಟಿಗಾಗಿ ಸುಧಾಮೂರ್ತಿಯವರು ಈ ಕಬ್ಬಿಣದ ಕಾಂಪೌಂಡ್ ಗೋಡೆಯನ್ನು ನಿರ್ಮಿಸಿದ್ದಾರೆ. ಈಗ ನಾವು ಹೋಗೋಣ ಮುಂದೆ ನಂದಿ ಬೆಟ್ಟದ ಮೇಲಿರುವ ಯೋಗನಂದೀಶ್ವರ ದೇವಾಲಯಕ್ಕೆ ಹೋಗೋಣ ಬನ್ನಿ. 11ನೇ ಶತಮಾನದಲ್ಲಿ ಚೋಳರು ಈ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ಇದೇ ನೋಡಿ ಯೋಗನಂದೀಶ್ವರ ದೇವಸ್ಥಾನ. ಶಿವಾಜಿಯ ಮಗ ಸಂಭಾಜಿ ನಂದಿ ಬೆಟ್ಟವನ್ನು ಮೊಘಲರಿಂದ ಮತ್ತೆ ವಾಪಸ್ ಪಡ್ಕೊಂಡಿರೋ ಕಥೆಗಳನ್ನು ಈ ದೇವಾಲಯದ ಗೋಡೆಗಳ ಮೇಲೆ ನಗರಿ ಶಾಸನದಲ್ಲಿ ವಿವರಿಸಿದ್ದಾರೆ. ನಾವೀಗ ಹೋಗೋಣ, ದೇವರ ದರ್ಶನ ಮಾಡಿ ಪಕ್ಕದಲ್ಲಿರುವಂಥ ಈ ಕಲಾಕೃತಿಗಳನ್ನು ನೋಡೋಣ. ನಂದಿ ಬೆಟ್ಟದಲ್ಲಿರುವಂಥ ಮರಗಳಿಂದ ಈ ರೀತಿಯಾದ ವಿವಿಧ ಬಗೆಯ ಕಲಾಕೃತಿಗಳನ್ನು ನಿರ್ಮಾಣ ಮಾಡಿ ಇಲ್ಲಿ ಜನ ನೋಡೋ ಸಲುವಾಗಿ ಇಟ್ಟಿದ್ದಾರೆ. ಮತ್ತು ನಂದಿ ಬೆಟ್ಟವನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ರೀತಿಯ ಕಲ್ಲಿನ ಕಂಬಗಳಿಂದ ನಿರ್ಮಾಣ ಮಾಡಿದ್ದಾರೆ.
ಇದನ್ನೆಲ್ಲ ನೋಡ್ಕೊಂಡು ನಾವು ದೇವಸ್ಥಾನದ ಔಟ್ಸೈಡ್ ಬಂದರೆ ನಮಗೆ ನೋಡಿ ಈ ರೀತಿಯಾದಂಥ ಶಾಸನಗಳು ಕಾಣಿಸ್ತವೆ. ಹಾಗೆಯೇ ದೇವಸ್ಥಾನದ ಹಿಂದೆಗಡೆ ಹೋದರೆ ನಾವು ಅಲ್ಲೊಂದು ತುಂಬ ಸೊಗಸಾಗಿರುವಂಥ ಒಂದು ನೀರಿನ ಕಲ್ಯಾಣಿ ಇದೆ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಈ ಸಣ್ಣ ಗೇಟಿಂದ ಒಳಗಡೆ ಹೋದರೆ ನಮಗೆ ಈಗ ಕಾಣುತ್ತೆ ಈ ಕಲ್ಯಾಣಿ. ನೋಡಿ, ನೋಡೋಕ್ಕೆ ಎಷ್ಟು ಸುಂದರವಾಗಿದೆ. ಬನ್ನಿ ಈಗ ಹೋಗೋಣ ನಾವು ಸನ್ರೈಸ್ ಪಾಯಿಂಟ್ಗೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ವ ಯೋಗನಂದೀಶ್ವರ ದೇವಸ್ಥಾನ ಆಪೋಸಿಟ್ ನಡ್ಕೊಂಡು ಬಂದರೆ ಸ್ವಲ್ಪ ಮುಂದಕ್ಕೆ ಈ ರೀತಿಯಾದಂಥ ಸನ್ರೈಸ್ ವ್ಯೂ ಪಾಯಿಂಟನ್ನು ನಾವು ನೋಡ್ಬೋದು. ನೋಡಿ, ಈ ವ್ಯೂ ಪಾಯಿಂಟಲ್ಲಿ ಸನ್ರೈಸನ್ನು ನಾವು ಆರಾಮಾಗಿ ಫೀಲ್ ಮಾಡ್ಬೋದು ಕೂತ್ಕೊಂಡು. ಒಳ್ಳೆ ಕೂತ್ಕೊಂಡು ನೋಡೋಕ್ಕೆ ಒಳ್ಳೆ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಪ್ಲೇಸಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮಗೆ ಈ ರೀತಿಯಾದಂಥ ವ್ಯೂ ಪಾಯಿಂಟ್ ಸಿಗುತ್ತೆ. ಇದನ್ನು ನೋಡಿಕೊಂಡು ಮುಂದೆ ನಾವು ಹೋಗೋಣ ನೆಹರು ನಿಲಯಕ್ಕೆ. ನೆಹರು ಅವರ ಹಿಂದೆ ಕಾಣಿಸ್ತಾ ಇರೋ ಈ ಬಿಲ್ಡಿಂಗನ್ನು ಸರ್ ಮಾರ್ಕ್ ಕಬ್ಬನ್ KCB ಅವರು 1834ರಿಂದ 1861ರವರೆಗೂ ಕೂಡ ಮೈಸೂರು ರಾಜ್ಯದ ಕಮಿಷನರ್ ಆಗಿರ್ತಾರೆ. ಆಗ ಅವರು ತಮ್ಮ ಬೇಸಿಗೆಯ ಸೀಸನನ್ನು ಈ ಬಂಗ್ಲೆನಲ್ಲಿ ಕಳೀತಾರೆ. ಇಲ್ಲಿ ತುಂಬಾ ತಂಪಾಗಿರುತ್ತೆ. ಅದಕ್ಕೆ ಬ್ರಿಟಿಷರು ಬೇಸಿಗೆಯಲ್ಲಿ ಈ ನಂದಿ ಬೆಟ್ಟಕ್ಕೆ ಬಂದು ಒಳ್ಳೆ ತಂಪಾದ ವಾತಾವರಣವನ್ನು ಅನುಭವಿಸ್ತಾ ಇದ್ದರು. ಅವರಲ್ಲಿ ಈ ಮಾರ್ಕ್ ಕಬ್ಬನ್ ಕೂಡ ಒಬ್ಬರು. 1986ರಲ್ಲಿ ಸಾರ್ಕ್ ಸಮ್ಮೇಳನ ಈ ಬಂಗ್ಲೆನಲ್ಲೇ ನಡೀತು. ನಂತರ ಇದು ನೆಹರು ನಿಲಯ ಅಂತ ನಾಮಕರಣನೂ ಮಾಡಿದ್ರು. ಈಗ ಇದನ್ನು ಸಾರ್ವಜನಿಕರಿಗೆ ಪಬ್ಲಿಕ್ ಗೆಸ್ಟ್ ಹೌಸ್ ಆಗಿ ಚೇಂಜ್ ಮಾಡಿದ್ದಾರೆ. ನೋಡಿ, ಇಷ್ಟು ಮಾತ್ರ ನಮಗೆ ನೋಡೋಕ್ಕೆ ಸಿಗುತ್ತೆ, ಒಳಗಡೆ ಎಂಟ್ರಿ ಇಲ್ಲ. ನೆಕ್ಸ್ಟ್ ನೋಡೋದಾದರೆ ಗಾಂಧಿ ನಿಲಯಕ್ಕೆ ಹೋಗೋಣ ಬನ್ನಿ. ಗಾಂಧೀಜಿಯವರು 1927 ಮತ್ತು 1936ರಲ್ಲಿ ಬೆಂಗಳೂರಿಗೆ ಬಂದಾಗ ಇಲ್ಲಿಗೆ ವಿಸಿಟ್ ಮಾಡ್ತಾರೆ. ಆಗ ನೋಡಿ ಇದೇ ಬಿಲ್ಡಿಂಗ್ನಲ್ಲಿ ಸ್ಟೇ ಇರ್ತಾರೆ. ಗಾಂಧೀಜಿಯವರು ಅಸ್ತಮಾ ಮತ್ತು ರಕ್ತದೊತ್ತಡ ಕಾಯಿಲೆಯಿಂದ ಚೇತರಿಸಿಕೊಳ್ಳೋದಕ್ಕೋಸ್ಕರ 45 ದಿನಗಳ ಕಾಲ ಇಲ್ಲಿ ರೆಸ್ಟ್ ಮಾಡಿದ್ರಂತೆ. ಈ ಒಂದು ರೀಸನ್ಗೆ ಈ ಬಿಲ್ಡಿಂಗ್ನ ಹೆಸರು ಗಾಂಧಿ ನಿಲಯ ಅಂತ ಇಡ್ತಾರೆ. ಬನ್ನಿ ಮುಂದೆ ನೋಡೋದಾದರೆ ನಮಗೆ ಕಾಣುವಂಥದ್ದು ಬೃಹದಾಕಾರದ ಮರಗಳು.
ಕರ್ನಲ್ ಕುಪೇಜ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ 1740ರ ಆಸುಪಾಸಿನಲ್ಲಿ ಬೆಂಗಳೂರಿಗೆ ಬಂದಾಗ ಇವರು ಈ ನಂದಿದುರ್ಗಕ್ಕೆ ಬಂದು ಈ ರಮ್ಯ ಮನೋಹರ ತಾಣಕ್ಕೆ ಮನಸೋತು ಯುರೋಪಿನಿಂದ ಸಸಿಗಳನ್ನು ತಂದು ನೆಡ್ತಾರೆ. ಅವೇ ನೋಡಿ ಈಗ ಇಲ್ಲಿ ಬೆಳೆದು ನಿಂತು ಮುಗಿಲೆತ್ತರಕ್ಕೆ ಚಾಚಿಕೊಂಡಿವೆ. ಸುಮಾರು 250ರಿಂದ 300 ವರ್ಷದ ಹಳೆಯ ಮರಗಳು ಇಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ ಆಗುತ್ತೆ ನಮಗೆ. ಇಂಥ ಅದ್ಭುತವಾದ ರಮ್ಯ ಮನೋಹರವಾದ ನಿಸರ್ಗವನ್ನು ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದು ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಧನ್ಯವಾದಗಳು. Thank you ಹೇಳ್ತಾ.